ಇವತ್ತು ನುಚ್ಚಿನ ಮುದ್ದೆನೂ ಎಳ್ಳಿನ ಗೊಜ್ಜು ಮಾಡ್ತಾಯಿದ್ದೀನಿ. ಎಳ್ಳಿನ ಗೊಜ್ಜಿಂದೇನು ರೆಸಿಪಿ ಇಲ್ಲ, ಸುಮಾರು ಇದ್ದಾವೆ, ಯಾರಾದರೂ ಬೇಕು ಅಂದರೆ ಕೇಳಿ, ಲಿಂಕ್ ಕೊಡ್ತೀನಿ. ಇದು ನೋಡಿ, ಈ ಥರ ನುಚ್ಚಿರುತ್ತಲ್ವ, ತುಂಬ ದಿನಕ್ಕೆ ಯೂಸ್ ಮಾಡ್ತೀವಿ ನಾವು. ಪಲಾವ್ ಎಲೆ ಒಂದೆರಡು ಹಾಕಿಟ್ಬಿಟ್ರೆ ಅದರೊಳಗೆ ಹುಳ ಬರ್ದಿರ ಇರುತ್ತೆ. ಸೋನಾ ಮಸೂರಿ ನುಚ್ಚು ಇದು. ನಾನು ಎರಡು ಲೋಟ ಹಾಕ್ತಾಯಿದ್ದೀನಿ. ಇನ್ನು ಎರಡು ಲೋಟ ಹಾಕ್ಬಿಟ್ಟು ಒಂದು ಲೋಟಗೆ ಮೂರುವರೆ ಲೋಟದಂಗೆ ನೀರು ಇಟ್ಕೋಬೇಕು ನೋಡಿ. ಈ ಅಂದರೆ ಕೆಲವು ಸೊಸೈಟಿ ಅಕ್ಕಿ ಯೂಸ್ ಮಾಡ್ತಾರಲ್ವ, ಅದರಲ್ಲೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಅದಕ್ಕಾದರೆ ಕಮ್ಮಿ ನೀರು ಇಟ್ಕೊಳ್ಳಿ, ಇವೆಲ್ಲ ಸ್ವಲ್ಪ ನೀರು ಜಾಸ್ತಿ ಇಡಿಸುತ್ತೆ. ಇದು ನೋಡಿ, ನಾಲ್ಕೈದು ಬಾರಿ ತೊಳ್ಕೊಬೇಕು. ತೊಳೆದು ಗಿಡಗಳಿದ್ರೆ ನೀರೆಲ್ಲ ಗಿಡಗಳಿಗೆ ಹಾಕ್ಬಿಡಿ, ಚೆನ್ನಾಗಿ ಬೆಳೀತವೆ. ಚೆನ್ನಾಗಿ ತೊಳೆದ್ಬಿಟ್ಟು ಒಂದೆರಡು ಅವರ್ ನೆನೆಸಿಟ್ಬಿಡಿ. ನಾವು ಆಮೇಲೆ ಕುದಿಯೋಕಿಟ್ರೆ ಬೇಗನೆ ಮುದ್ದೆ ಆಗಿಬಿಡುತ್ತೆ, ಒಂದು ಕಾಲು ಗಂಟೆಗೆಲ್ಲ ರೆಡಿ ಆಗಿಬಿಡುತ್ತೆ ಮುದ್ದೆ. ಇವಾಗ ಇದಕ್ಕೆ ನಾನು ಮೂರು ಲೋಟ ಇಲ್ಲಿ ನೀರು ಹಾಕ್ತಾಯಿದ್ದೀನಿ. ಬಾಟ್ಲಿಗೆ ಹಾಕ್ಬಿಟ್ಟು ಇನ್ನೂ ಮೂ ನಾಲ್ಕು ಲೋಟ ಹಾಕ್ತೀನಿ. ಏಳು ಲೋಟ ನೀರು ಹಾಕಬೇಕು ಟೋಟ್ಲು ಇದಕ್ಕೆ. ಈ ನೀರಲ್ಲೇ ನೆನ್ಕೊಳ್ಳಿ ಬಿಡಿ. ಆಮೇಲೆ ಸ್ಟವ್ ಮೇಲೆ ಇಟ್ಬಿಟ್ಟು ಕಲಿಸ್ತೆ ಕಲಸಿ ಕುದಿ ಬಂದಮೇಲೆ ಒಂದು ಸ್ವಲ್ಪ ಕ್ರಾಸಾಗಿ ತಟ್ಟೆ ಮುಚ್ಚಿಟ್ಬಿಟ್ರೆ ಇಲ್ಲಿ ನೋಡಿ, ಒಂದು ಕಾಲು ಗಂಟೆ ಹತ್ತು ನಿಮಿಷಕ್ಕೆಲ್ಲ ಈ ಥರ ಆಗಿಬಿಡುತ್ತೆ. ನಾವೆಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಕಾಲು ಗಂಟೆ ಕರೆಕ್ಟಾಗಿ ಮುದ್ದೆ ಕಾಲು ಗಂಟೆಗೆ ಆಗಿಬಿಡುತ್ತೆ ನೋಡಿ. ಆಗದೆ ಇರೋರು ಕುಕ್ಕರಲ್ಲಿ ಕೂಡ ಕೂಗಿಸ್ಕೊಳ್ಳಿ, ಏನು ಪರವಾಗಿಲ್ಲ, ಚೆನ್ನಾಗೇ ಆಗುತ್ತೆ. ಆಫೀಸ್ಗೆ ಹೋಗೋರು ಎಲ್ಲ ಫ್ರೀ ಇಲ್ದಿರೋರಿಗೆ ಆಗಲ್ಲ ಅಲ್ವ, ಇಷ್ಟಿಷ್ಟೊತ್ತು ಬೇಯಿಸ್ಕೊಂಡು ಅದ್ರ ಸೀದೋಗ್ದಿರ ನಿಂತ್ಕೋಬೇಕು, ಸೀದೋಗ್ದಿರ ನೋಡ್ಕೋಬೇಕು. ಸೀದೋಯ್ತು ಅಂದರೆ ರುಚಿನೇ ಕೆಟ್ಟೋಗುತ್ತೆ. ಇದು ನೋಡಿ, ಒಂದು ಒಂದು ಲೋಟ ಒಂದು ಮುದ್ದೆ ಎರಡು ಮುದ್ದೆ ಮಾಡ್ಕೊಂಡಾಗ ನಾನೇ ಮಾಡ್ಕೊಬಿಡ್ತಾಯಿದ್ದೆ. ಇದು ಜಾಸ್ತಿ ಇದೆ ಅಲ್ವಾ, ನಂಗೆ ತಿರುಗ್ಸೋಕ್ಕೂ ಆಗ್ತಾಯಿಲ್ಲ. ಅದಕ್ಕೋಸ್ಕರ ನಮ್ಮ ಯಜಮಾನ್ರನ್ನ ಕರೆದೆ, ಅವ್ರನ್ನ ತಿರುವಿ ಅಂದರೆ ಅವ್ರಿಗಾಗಲಿಲ್ಲ. ಅವ್ರು ಹಿಡ್ಕೊಂಡ್ರು, ನಾನು ತಿರುಗ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಈ ಥರ ತಿರುವಿಬಿಟ್ರೆ ಸೇಮ್ ಮುದ್ದೆ ಹೆಂಗೆ ತಿರುಗ್ತೀವೋ ಹಂಗೇನೆ. ಫುಲ್ಲು ಮೆತ್ತಗೆ ಈ ಅಕ್ಕಿ ಹಿಟ್ಟಿನ ಥರ ಮಾಡೋದು ಬೇಡ, ಅಲ್ಲಲ್ಲೂ ನುಚ್ಚು ನುಚ್ಚು ಥರನೂ ಸಿಕ್ಕಬೇಕು. ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜು ಮಾಡ್ಕೊಂಬಿಟ್ಟು ನಾನು ಮಾಡಿರೋದು ಎಂಟು ಮುದ್ದೆ ಆಯಿತು ಈ ಲೋಟದಲ್ಲಿ. ಸುಮಾರು ಅರ್ಧ ಕೆ ಜಿ ಇದೆ ಆ ನುಚ್ಚು ನಾನು ಹಾಕಿರೋದು. ಎಂಟು ಮುದ್ದೆ ಮಾಡಿದೆ ನೋಡಿ. ಗೊಜ್ಜಿನ ಜೊತೆ ತಿನ್ನಬೇಕು, ನಮಗಂತೂ ಗೊಜ್ಜಿನ ಜೊತೆನೇ ಇಷ್ಟ ಈ ಮುದ್ದೆಗಳು. ಈ ಮುದ್ದೆ, ರಾಗಿ ಮುದ್ದೆ ಎಲ್ಲ ಮಾಡ್ತೀವಿ, ಸಾಂಬಾರು ಹುಳಿ ಎಲ್ಲ ಮಾಡ್ತೀವಿ. ಆದರೆ ಫಸ್ಟ್ ಪ್ರಿಪ್ರೇಷನ್ ಗೊಜ್ಜಿಗೆ ಕೊಡೋದು ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಸೊಸೈಟಿ ಅಕ್ಕಿಲೂ ಮಾಡ್ಕೊಳ್ಳಿ, ಮಾಡ್ಕೊಳ್ಳೋ ಅಂಥವ್ರಿದ್ದರೆ ಅದರಲ್ಲೂ ಚೆನ್ನಾಗೇ ಆಗುತ್ತೆ. ನನಗೂ ಕೇಳ್ತಾ ಇದ್ದಾರೆ ಸೊಸೈಟಿ ಅಕ್ಕಿ ರೆಸಿಪೀಸ್ ತೋರಿಸಿ ಅಂತ, ನಾನು ಮಾಡಿ ತೋರಿಸ್ತೀನಿ ಸೊಸೈಟಿ ಅಕ್ಕಿಲಿ ಏನೇನು ಮಾಡ್ಬೋದು ಅಂತ, ಏನೇನು ಮಾಡಬಹುದು ಅಂತ. ಇದ್ರ ಮೇಲೆ ಗೊಜ್ಜು ಹಾಕ್ಕೊಂಡು ಹಸಿ ಗೊಜ್ಜು, ನಾನು ಇವಾಗ ಹೇಳ್ತಿದ್ರು ಬಾಯಲ್ಲಿ ನೀರು ಬರ್ತಿದೆ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಜೊತೆ ತಿಂದು ಮಜಾ ಮಾಡಿ ಹೇಳ್ತೀನಿ, ತುಂಬ ರುಚಿಯಾಗಿರುತ್ತೆ. ಹೇಗೆ ಬಂತು ಅಂತ.